ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಇವತ್ತಿನ ಟಾಪಿಕ್ ಬಂದು ರಿಂಗ್ ನಾಟನ್ನು ತೋರಿಸ್ಕೊಡ್ತಾ ಇದ್ದೀನಿ. ಅದನ್ನು ಯಾವ ರೀತಿ ಮಾಡೋದು ಅಂತ ನೋಡಿ. ಇಲ್ಲೊಂದು ಸರ್ಕಲ್ ಹಾಕಿದ್ದೀನಿ, ಜೊತೆಗೆ ಒಂದು ಪಾಯಿಂಟ್ ಮಧ್ಯದಲ್ಲಿ ನೋಡಿ. ಇದಕ್ಕೆ ಆರಿ ನೀಡಲ್ ಏನು ಬಳಸ ಬಳಸ್ದಂತೆ ಮಾಡುವಂಥದ್ದು. ಬಿಗಿನರ್ಸ್ ಆದ್ರೂ ಈ ಡಿಸೈನನ್ನು ಮಾಡ್ಬೋದು. ನೋಡಿ, ಆರೆಳೆ ದಾರನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬನ್ನಿ ಈಗ ಹೇಗೆ ಮಾಡೋದು ಅಂತ ನೋಡೋಣ. ಈಗ ಸೆಂಟರಲ್ಲಿಗೆ ಸೆಂಟರ್ಗೆ ಹಾಕ್ಬಿಟ್ಟು ಇಲ್ಲಿಗೊಂದು ಫ್ರೆಂಚ್ ನಾಟನ್ನು ಹಾಕೊಳ್ಳೋಣ. ನೋಡಿ, ಇಲ್ಲಿಗೊಂದು ಫ್ರೆಂಚ್ ನಾಟನ್ನು ಹಾಕೊಂಡ್ರೆ ಸೆಂಟ್ರ್ ಪಾಯಿಂಟ್ ಆಗತ್ತೆ. ಇದಿಷ್ಟು ಇದಿಷ್ಟು ಬಂದಮೇಲೆ ಈಗ ನಾವು ಇಲ್ಲಿ ನೋಡಿ ಪಾಯಿಂಟ್ ಹಾಕಿದ್ದೀನಿ ನೋಡಿ, ಇಲ್ಲಿ ಇಲ್ಲಿ ಮತ್ತು ಸೆಂಟರು ಮಧ್ಯ ಸೆಂಟರ್ಗಳಿಗೆ ಈಗ ನಾವು ರಿಂಗ್ ನಾಟನ್ನು ಯಾವ ರೀತಿ ಮಾಡೋದು ಅಂತ. ಈಗ ಇದರಲ್ಲಿ ಪಿಂಕ್ ಕಲರಲ್ಲಿ ಇದನ್ನು ಮಾಡಿದ್ದೀನಿ, ಚೆನ್ನಾಗಿ ಕಾಣಿಸುತ್ತೆ ಕಾಂಟ್ರಾಸ್ಟ್ ಕಲರು. ಈಗ ನೋಡಿ, ಈಗ ಆರೆಳೆ ದಾರನೇ ನಿಮ್ಗೆ ಯಾವ್ದು ಕಲರ್ ಬೇಕಾಗುತ್ತೆ ಆ ಕಲರನ್ನೇ ರೆಡಿ ಮಾಡ್ಕೊಂಡು ಎರಡು ಸತಿ ಈ ರೀತಿ ಚುಚ್ಕೊಂಡು ನೋಡಿ, ಈ ರೀತಿ ಚುಚ್ಕೊಳ್ಳ ಚುಚ್ಕೊಂಡು ಪಕ್ಕಕ್ಕೆ ನೋಡಿ, ಇಲ್ಲಿಗೆ ಪಕ್ಕಕ್ಕೆ ಇದನ್ನು ರೆಡಿ ಮಾಡ್ಕೋಬೇಕು. ನೋಡಿ, ಇದನ್ನು ಈ ರೀತಿ ಲೂಸ್ ಬಿಟ್ಕೊಂಡ್ರೆ ನೋಡಿ ಇದು ಈ ರೀತಿ ಆಗುತ್ತೆ. ಇದು ರಿಂಗ್ ನಾಟ್ ಅಂತ ಕರಿತೀವಿ ಇದನ್ನು. ಈ ಕಡೆನೂ ಅಷ್ಟೇ ಸೆಂಟರಲ್ಲಿ ಫಸ್ಟು ರೆಡಿ ಮಾಡ್ಕೊಳ್ಳೋಣ. ನೋಡಿ, ಇದು ಫ್ರೆಂಚ್ ನಾಟ್ಗೆ ನಾನು ಒಂದು ಸತಿ ರೌಂಡ್ ಮಾಡಿ ಹಾಕ್ತೀನಿ. ಇದು ರಿಂಗ್ ನಾಟ್ಗೆ ಎರಡು ಸತಿ ನಾವು ದಾರದ ಕೆಳಗೆ ಸೂಜಿ ಕೆಳಗೆ ದಾರನ ತಗೋಬೇಕು. ಈಗ ನೋಡಿ, ಇದು ಸ್ವಲ್ಪ ಲೂಸ್ ಬಿಟ್ಕೋಬೇಕು. ಫ್ರೆಂಚ್ ನಾಟ್ಗೂ ರಿಂಗ್ ನಾಟ್ಗೂ ಇದಿಷ್ಟೇ ವ್ಯತ್ಯಾಸ. ಫ್ರೆಂಚ್ ನಾಟ್ಗೆ ನಾವು ಲೂಸ್ ಬಿಡಲ್ಲ, ಒಂದೇ ಸೈಡಲ್ಲಿ ಕೂರಿಸ್ತೀವಿ. ಆದರೆ ರಿಂಗ್ ನಾಟ್ಗೆ ನಾವು ನಾವು ಪಕ್ಕದಲ್ಲಿ ಪಕ್ಕದಲ್ಲಿ ತಗೋತೀವಿ. ನೋಡಿ, ಈ ಕಡೆ ಇದನ್ನು ಅಷ್ಟೇ, ಇದನ್ನು ಇಲ್ಲಿ ಈ ರೀತಿ ಲೂಸ್ ಬಿಟ್ಕೋಬೇಕು, ಇಲ್ಲ ಅಂದರೆ ಅದು ಫ್ರೆಂಚ್ ನಾಟೇ ಆಗಿಬಿಡುತ್ತೆ. ಅದಕ್ಕೋಸ್ಕರ ನೋಡಿ ಈ ರೀತಿ ಬಂತು. ಪಕ್ಕದಲ್ಲಿ ಏನು ಗ್ಯಾಪ್ ಇದೆ ಅಲ್ಲೂ ಒಂದು ಇನ್ನೊಂದು ಸತಿ ರಿಂಗ್ ನಾಟನ್ನು ಮಾಡ್ಕೊಳ್ಳೋಣ. ನಮಗೆ ಎಷ್ಟು ದೊಡ್ಡದು ಬೇಕು ಆ ರೀತಿಯೂ ಮಾಡ್ಕೋಬೋದು, ಚಿಕ್ಕದಾಗಿ ಮಾಡ್ಕೊಂಡ್ರೂ ಆಗತ್ತೆ. ನಿಮ್ಗೆ ಸೈಜು ನಿಮ್ಗೆ ಎಷ್ಟು ನಿಮಗೆ ಬಿಟ್ಟಿದ್ದು ಯಾವ ರೀತಿ ಬೇಕು ಆ ರೀತಿ. ಇಲ್ಲಿ ನೋಡಿ, ಇದು ದೊಡ್ಡದು, ಈ ಸೈಜಾದರೂ ಮಾಡ್ಕೋಬೋದು, ಇಲ್ಲಾಂದರೆ ಪಕ್ಕದಲ್ಲಿದೆ ಆ ಸೈಜು, ಇಲ್ಲಾಂದರೆ ಈ ಸೈಜ್ಗಾದರೂ ನೀವು ಮಾಡ್ಕೋಬೋದು. ನೋಡಿ, ಈ ಸರ್ಕಲ್ ತುಂಬ ನಾವು ಈ ರೀತಿ ರಿಂಗ್ ನಾಟನ್ನು ಹಾಕಿದ್ರೆ ಅದೇ ಒಂದು ಡಿಸೈನ್ ಆಗುತ್ತೆ. ನೀವು ಆರಿ ನೀಡಲಲ್ಲಿ ನಿಮಗೆ ವರ್ಕ್ ಮಾಡೋಕ್ಕೆ ಬರಲ್ಲ ಅಂದ್ರೂ ಇದನ್ನು ಡಿಸೈನ್ ಮಾಡಿದ್ರೂ ಕಸ್ಟಮರ್ಗೆ ಬ್ಲೌಸ್ಗೆ ನಾವು ವರ್ಕನ್ನು ಮಾಡಿಕೊಡ್ಬೋದು. ನೋಡಿ, ಫ್ಲವರ್ ರೀತಿಯೇ ಬರ್ತಾಯಿದೆ ಈಗ. ಈಗ ನೋಡಿ, ಇದು ಸುತ್ತ ರಿಂಗ್ ನಾಟನ್ನು ಮಾಡ್ಕೊಂಡಾಗ ಫ್ಲವರ್ ರೀತಿಯೇ ಬರುತ್ತೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ.
ಇದನ್ನು ಫುಲ್ಲು ಲೂಸ್ ಬಿಟ್ಕೊಂಡು ಎಳ್ಕೊಂಡಾಗ ಈ ರೀತಿ ಬರುತ್ತೆ ನೋಡಿ. ಈಗ ಈಗ ಇನ್ನೊಂದು ಇದು ಮಾಡ್ಕೊಳ್ಳೋಣ. ಈಗ ನೋಡಿ, ಇದನ್ನು ಇದೆಲ್ಲಿ ಗ್ಯಾಪ್ ಇದೆ ನೋಡಿ, ಆ ಗ್ಯಾಪ್ಗೆಲ್ಲ ಒಂದೊಂದು ಫ್ಲವರ್ಸನ್ನು ರಿಂಗ್ ನಾಟನ್ನು ಹಾಕಿದ್ರೆ ಅದು ಸೇಮ್ ಫ್ಲವರ್ ರೀತಿಯೇ ಬರುತ್ತೆ, ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ಕಾಣಿಸುತ್ತೆ ಡಿಸೈನು. ಇದನ್ನು ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂದರೆ, ನಿಮಗೆ ಈಗ ಬಿಗಿನರ್ಸ್ ಆಗಿರೋದ್ರಿಂದ ನಿಮಗೆ ಆರಿ ನೀಡಲನ್ನು ಹ್ಯಾಂಡಲ್ ಮಾಡೋದಕ್ಕೆ ಬರೋದಿಲ್ಲ. ಈಗ ಟ್ರೆಂಡಲ್ಲಿ ಇರುವಂಥ ಡಿಸೈನ್ ಅಂತಲೇ ಹೇಳ್ಬೋದು ಇದು ಫ್ರೆಂಚ್ ನಾಟು. ಇದು ಜಾಸ್ತಿ ರಿಸೆಪ್ಷನ್ ಹುಡುಗಿರಿಗೆ ಮಾಡುವಂಥ ಡಿಸೈನ್ಸಲ್ಲೆಲ್ಲ ಫ್ರೆಂಚ್ not, ಈ ರಿಂಗ್ not ಎಲ್ಲ ತುಂಬಾ ಇರುತ್ತೆ. ಅದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ತುಂಬಾ ಹೆಲ್ಪ್ ಆಗುತ್ತೆ ನಿಮಗೆ. ನೀವು ಬೇರೆಯವ್ರು ಮಾಡಿಕೊಟ್ಟಿಲ್ಲ ಅಂದ್ರೂ ನಿಮ್ಮ ಬ್ಲೌಸ್ಗಳಿಗೆ ಫಸ್ಟ್ ಟ್ರಯಲ್ ನೀವು ಮಾಡ್ಬೋದು. ಅಷ್ಟು ಬೇಗನೆ ಈ ಒಂದು ವಿಡಿಯೋ ನೋಡಿದ್ರೆ ನೀವು ಕಲ್ತ್ಕೋಬೋದು. ನೋಡ್ತಾ ಇದ್ದೀರಲ್ಲ, ಫುಲ್ಲು ಏನು ಸರ್ಕಲ್ ಹಾಕಿದ್ದೆ ನೋಡಿ, ಆ ಸರ್ಕಲ್ಗೆಲ್ಲ ನಾವು ಇದನ್ನು ಫುಲ್ ಫಿಲ್ ಮಾಡಿದ್ರೆ ಫಿಲ್ ಮಾಡಿದ್ರೆ ಆಯಿತು ನೋಡಿ. ತುಂಬಾ ಈಸಿ ಇದೆ, ಏನು ಕಷ್ಟ ಏನಿಲ್ಲ. ನಿಮಗೆ ಆರಿ ನೀಡಲ್ ನಿಮಗೆ ಅದನ್ನು ಹ್ಯಾಂಡಲ್ ಮಾಡೋವರೆಗೂ ಇದನ್ನು ಪ್ರಾಕ್ಟೀಸ್ ಮಾಡ್ಕೊಂಡ್ರೆ ಆರಾಮಾಗಿ ಮಾಡ್ಬೋದು. ಈಗಾಗಲೇ ಎಷ್ಟೊಂದು ಚೈನ್ ಸ್ಟಿಚೆಲ್ಲ ಕಲ್ತಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಈ ರೀತಿ ಈಗ ನೋಡಿದ್ರಲ್ಲ, ಫುಲ್ಲು ಫ್ಲವರ್ಸ್ ರೀತಿ ಸುತ್ತ ಬಂದಿದೆ ಅಲ್ಲ, ಈ ರೀತಿ ಮಾಡ್ಕೊಳ್ಳಿ. ಕಾಂಟ್ರಾಸ್ಟಲ್ಲಿ ಮಾಡಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಈ ವಿಡಿಯೋ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಮುಂದಿನ ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching.